ನಮಸ್ಕಾರ ವೀಕ್ಷಕರೇ, ಇಲ್ಲಿ ಒಂದು ಹೊಸ ಕತೆ ಇದೆ. ಅದು ಅಕ್ಕ ತಮ್ಮನ ಕತೆ. ಅದು ಏನು ಅಂತ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಮೇಲೆ ಮರದೇನೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ಸುಮಾಳಿಗೆ ಮದುವೆಯಾಗಿ 2 ವರ್ಷ ಆಗಿರುತ್ತೆ. ಗಂಡನಿಗೆ ಕೆಲಸದ ಪ್ರಯುಕ್ತ USಗೆ ಹೋಗುವ ಅಗತ್ಯ ಇರುತ್ತೆ. ಆಗ ತನ್ನ ಗಂಡ USಗೆ ಹೋಗುತ್ತಾನೆ. ತನ್ನ ತಮ್ಮ ತನ್ನ ಮನೆಯಲ್ಲಿ ಇದ್ದುಕೊಂಡು ಓದುತ್ತಿರುತ್ತಾನೆ. ಸುಮಾ ಹೀಗೆ ಒಂದು ದಿನ ಸ್ನಾನ ಮಾಡಲು ಹೋಗುತ್ತಾಳೆ. ಸ್ನಾನಕ್ಕೆ ಅಂತ ಹೋದಾಗ ಟವೆಲ್ ತೆಗೆದುಕೊಂಡು ಹೋಗಿರುವುದಿಲ್ಲ. ಸ್ನಾನ ಮಾಡಿ ಮುಗಿಸಿದ ಮೇಲೆ ತಮ್ಮ ತಮ್ಮನನ್ನು ಟವೆಲ್ ಕೊಡು ಎಂದು ಕೇಳ್ತಾಳೆ. ಆಗ ತಮ್ಮ ತಂದು ಕೊಡ್ತಾನೆ. ತಂದು ಕೊಡೋ ಸಂದರ್ಭದಲ್ಲಿ ತನ್ನ ಅಕ್ಕ ಬೆತ್ತಲೆಯಾಗಿ ಸ್ನಾನ ಮಾಡುತ್ತಿರುವುದನ್ನು ನೋಡುತ್ತಾನೆ. ಆಗ ಅವನಿಗೆ ಏನೋ ಒಂಥರ ಅನಿಸುತ್ತೆ. ಆಗ ಅವಳು ಸ್ನಾನ ಮಾಡಿ ಬಟ್ಟೆ ಹಾಕೊಳ್ಳೋವರೆಗೂ ನೋಡ್ತಾನೆ ಇರ್ತಾನೆ ಕದ್ದು. ಅವನಿಗೆ ಏನೋ ಒಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅವಳು ಅಷ್ಟೊತ್ತಿಗೆ ಸ್ನಾನ ಮುಗಿಸಿ ಹೊರಗಡೆ ಬರ್ತಾಳೆ. ಆಗ ಅವನು ಓಡಿ ಹೋಗಿ ರೂಮ್ ಒಳಗಡೆ ಕೂರ್ತಾನೆ. ಅವನಿಗೆ ಅದನ್ನು ನೆನೆಸಿಕೊಂಡು ಏನೋ ಒಂಥರ ಖುಷಿ ಆಗುತ್ತೆ. ಅವಳು ಅಡುಗೆ ರೂಮ್ಗೆ ಬಂದು ಅಡುಗೆಯನ್ನು ರೆಡಿ ಮಾಡ್ತಿರ್ತಾಳೆ. ಆಗ ತಮ್ಮ ಹಿಂದೆಯಿಂದ ಬಂದು ನಿಧಾನವಾಗಿ ಮುಟ್ಟಲು ನೋಡ್ತಾನೆ. ಆಗ ಅಕ್ಕ ಕಿಶನ್ ಏನು ಮಾಡ್ತಿದ್ದೀಯಾ ಅಂತ ಕೇಳ್ತಾಳೆ. ಅವನು ಹೇಳ್ತಾನೆ, ಹೊಟ್ಟೆ ಹಸ್ತಿದೆ ಹಾಗಾಗಿ ಬಂದೆ ಅಂತ ಸುಳ್ಳು ಹೇಳ್ತಾನೆ. ಸರಿ ಊಟ ಹಾಕ್ಕೊಡ್ತೀನಿ ಅಂತ ಕೂತ್ಕೋ ಅಂತ ಹೇಳ್ತಾಳೆ. ಸರಿ ಅಂತ ಕೂತ್ಕೋತಾನೆ. ಆಗ ಊಟ ತಕ್ಕೊಡೋಕ್ಕೆ ಹೋದಾಗ ಜಾರಿ ಬೀಳ್ತಾಳೆ. ಆಗ ಓಡೋಗಿ ಕಿಶನ್ ಅಕ್ಕ ಏನಾಯಿತು ಅಂತ ಕೇಳ್ತಾನೆ. ಏನಿಲ್ಲ, ಜಾರಿ ಬಿದ್ದುಬಿಟ್ಟೆ ಅಂತ ಹೇಳ್ತಾಳೆ. ಸರಿ ನಿಂತ್ಕೋ ಅಂತ ಹೇಳ್ತಾನೆ. ಆಗ ಅವಳು ನಿಂತ್ಕೊಳ್ಳೋದಕ್ಕೆ ಹೋದಾಗ ಅವಳಿಗೆ ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆಗ ಅಕ್ಕ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹತ್ತಿರ ಹೋಗ್ತಾನೆ. ಅವನೇ ಕರೆದುಕೊಂಡು ಬಂದು ಬೆಡ್ ಮೇಲೆ ಮಲಗಿಸ್ತಾನೆ. ಆಗ ಅಕ್ಕ ಏನಾಯಿತು, ತುಂಬ ನೋವಾಗ್ತಿದೆಯಾ ಅಂತ ಕಿಶನ್ ಕೇಳ್ತಾನೆ. ಅದಕ್ಕೆ ಹೇಳ್ತಾಳೆ, ಸ್ವಲ್ಪ ನೋವಿದೆ ಜಾಸ್ತಿನೇ ಅಂತ ಹೇಳ್ತಾಳೆ. ಎಲ್ಲಿ ಅಂತ ಕೇಳ್ತಾನೆ. ಇಲ್ಲಿ ಕಾಲ ಹತ್ತಿರ ಅಂತ ಹೇಳ್ತಾಳೆ. ಆಗ ಅವನು ನಿಧಾನವಾಗಿ ಮೂವು ಹಚ್ಚುತ್ತಿರ್ತಾನೆ. ನಿಧಾನ ಹಚ್ಚುತ್ತಾನೆ, ಮೇಲ್ಗಡೆನೇ ಹೋಗ್ತಾನೆ. ನಿಧಾನವಾಗಿ ಇನ್ನು ಮೇಲಕ್ಕೆ ಕೈ ತೆಗೆದುಕೊಂಡು ಹೋಗ್ತಾನೆ. ಆಗ ಅವಳಿಗೆ ಒಂಥರ ರೋಮಾಂಚನವಾಗಿ ತನ್ನ ತಮ್ಮನ ಕೈಯನ್ನು ಹಿಡಿದುಕೊಳ್ತಾಳೆ. ಆಗ ಇಬ್ಬರು ಮೈಮರೆತಾರೆ. ಆಗ ನಿಧಾನವಾಗಿ ಭುಜದ ಮೇಲೆ ಕೈ ಹಾಕ್ತಾನೆ. ನಿಧಾನವಾಗಿ ಅವಳ ಮೇಲೆ ಮಲ್ಕೊಳ್ತಾನೆ. ಆಗ ಅವರಿಬ್ಬರ ಕಾಮದಾಟ ಮುಂದುವರಿಯುತ್ತೆ. ನೋಡಿದರಲ್ಲ ಸ್ನೇಹಿತರೆ ಈ ವಿಡಿಯೋವನ್ನು. ಈ ವಿಡಿಯೋದ ಅನಿಸಿಕೆ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ಆಗ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.